ಹೆಂಗೋ ಬಿಡಕ್ಕ, ಒಂದು ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು. ಅಯ್ಯೋ ನಾಡ್ದೆ ಬರ್ತೀನಿ ಅನ್ಬಿಟ್ಟವ್ರಲ್ಲ.
ಓ ಬರ್ಲಿ ಬಿಡು, ಬಂದು ನೋಡ್ಕೋಗ್ಲಿ. ಬಂಗಾರಿನ ಬರಕ್ಕೆ ಹೇಳು.
ಹ್ಞೂ ಸರಿ ಸರಿ ಆಯ್ತು, ಬರಕ್ಕೆ ಹೇಳ್ತೀನಿ. ಇಲ್ಲ ನಾಳೆಗೆ ನಾನೇ ಹೋಗಿ ಕರ್ಕೊ ಬರ್ತೀನಿ. ನಾಡ್ದಲ್ವಾ ಬರೋದವ್ರು?
ಹ್ಞೂ ಇವಾಗ ನಿನ್ನಿದ್ರಿಗೆ ಮಾತಾಡ್ನಿಲ್ವಾ? ಏನಂದ್ರು ನಾಡ್ದು ಬರ್ತೀವಿ ಅನ್ನಿಲ್ವಾ?
ಹ್ಞೂ ಸರಿ ಸರಿ ಆಯ್ತು.
ಅವ್ರು ಬಂದು ನೋಡ್ಕೋಗ್ಲಿ, ಇನ್ನು ಆಮೇಲೆ ಬೇಕಾದ್ರೆ ನೀವು ಹೋಗಿ ನೋಡ್ಕೊಂಬರ್ರಿ. ಮನೆ ಕಡೆ ಹೆಂಗೆ ಏನು ಎಲ್ಲನೂ ವಿಚಾರಿಸ್ಬೇಕಲ್ವಾ?
ನೀನೇ ಹೇಳ್ದಲ್ಲ ಇನ್ನೇನು.
ಆದ್ರೂ ನೀನು ನೋಡ್ಬೇಕಲ್ವಾ? ನಾಳೆ ದಿನ ಆಮೇಲೆ ನನಗೊಂದು ಮಾತು ಯಾಕೆ ತೋರ್ಸಿದ್ಲು ಹಿಂಗೆ ತೋರ್ಸಿದ್ಲು ಅಂತ.
ಛೇ, ನಾನೇ ಕಂಗ ನಾನೇ ಸುಮ್ಮನಿರು, ನಂಗೆ ಗೊತ್ತಿಲ್ವಾ?
ಅದಕ್ಕೆ ಅವರು ಬಂದು ಹೋದ್ಮೇಲೆ ನೀವು ಹೋಗಿ ನೋಡ್ಕೊ ಬನ್ನಿ, ಸರಿಯಾ? ಆಮೇಲೆ ಇಷ್ಟ ಆದರೆ ಬೇಕಾದ್ರೆ ನೋಡೋಕ್ಕಾಯ್ತದೆ.
ಹ್ಞೂ ಸರಿ ಸರಿ ಆಯ್ತು. ನಾಷ್ಟ ಮಾಡ್ದಾ?
ಹ್ಞೂ ಆಯಿತು, ನೀನು ಮಾಡ್ದಾ? ಬಾ ಊಟ ಮಾಡು.
ಬೇಡ ಬೇಡ, ಮತ್ತೆ ನಾನು ಸೊಪ್ಪು ಸಾರು ಮಾಡಿದ್ದೆ, ಅದಕ್ಕೆ ಮುದ್ದೆ ಉದ್ದಿನ ಊಟ ಮಾಡ್ತೀನಿ. ಮೊನ್ನೆ ಸಂಜೆನೆ ಬರ್ತೀನಿ ಅಂದ್ನಲ್ಲ, ಬರೋಕ್ಕಾಗ್ಲಿಲ್ಲ. ಇನ್ನು ಅಕ್ಕ ಬಂದಳ ಬರೀಕೊಂಡ್ಬಿಟ್ಟು ಸಾವಿತ್ರಿ ಮಗಳಿಗೆ ಹೇಳ್ಬಿಡ್ತಾಳೆ ಅಂದ್ಬಿಟ್ಟು ಹಂಗೆ ಎದಕ್ಕೆ ಓಡ್ ಬಂದೆ.
ಹ್ಞೂ ಆಯಿತು ಬಿಡು. ನಾನು ಹಂಗೆ ಅನ್ಕೊಂಡಿದ್ದೇನು ಸಂಜೆಲಿ ಬರ್ತೀನಿ ಅಂದ್ಲು ಗೌರಿ ಬರ್ನೇ ಇಲ್ವಲ್ಲ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಮತ್ತೆ ನಾನೇ ಬರುವೆ ಈಗ ನೀನು ಬಂದಿಲ್ಲ ಅಂದರೆ ಏನು ಕೇಳ್ಬಿಟ್ಟು ಬೇರೆ ಕಡೆ ನಾನು ನೋಡ್ದ ಅಂತ.
ಇಲ್ಲ ಇಲ್ಲ ಬಿಡು, ಇಲ್ಲಿ ಬಿಡು, ನಾಡ್ದು ಬರ್ತೀನಿ ಅಂದವರೆಲ್ಲ ಬಂದು ನೋಡ್ಲಿ ಅಲ್ವಾ?
ಹ್ಞೂ ಸರಿ ಅವ್ವ ಆಯಿತು.
ಏನು ಬಂದು ನೋಡ್ಕೋಕಲ್ವಾ? ಮಾಮೂಲಿ ಕಾಫಿ ಟೀ ಜ್ಯೂಸು ಬಾಳೆಹಣ್ಣು ತಂದು ಮಡ್ಗೋದು ಅಷ್ಟೇ ಅಲ್ವಾ?
ಅಷ್ಟೇ ಅಷ್ಟೇ, ಇನ್ನೇನು ನೋಡಕ್ಕೆ ಬಂದಾಗ ಇನ್ನೇನು ಮಾಡಿ, ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡ. ಹೋಗು ಬಂಗಾರಿಗೆ ಫೋನ್ ಮಾಡು.
ಹ್ಞೂ ಸರಿ ಆಯಿತು. ಅಣ್ಣ ಎಲ್ಲೋಯ್ತು?
ಕೆಲ್ಸಕ್ಕೆ ಹೋಗವ್ರೆ, ಬಾವಸಿ ಊಟ ಮಾಡುವೆ. ಚಟ್ನಿ ಕಾಳು ಸಾರು ಮಾಡೀನಿ.
ತಡ್ನಿ ಬಡಿದ್ರ ಆಗ್ಲೇ?
ಅಯ್ಯೋ ಬಡ್ದು ಆಯಿತು, ಮಾರು ಆಯಿತು, ಏನು ರೈಟು ರೈಟೇ ಸಿಗ್ನಿಲ್ಲ. ಹಂಗೂ ಮಡಿಕೊಂಡಿದ್ದೆ, ರೈಟ್ ಇಲ್ಲ ರೈಟ್ ಬಂದಂಗೆ ಮಾರದ ಅಂತ ನಮ್ಮ ಮನೆಯವನು. ಏನು ಮಡಿಕೊಂಡು ಇನ್ನೂ ಎಷ್ಟು ದಿನ ಅಂದ್ಬಿಟ್ಟು ಮಾರಾಕ್ಬಿಟ್ಟ. ಹೆಸ್ರು ಕಾಳು ಉದ್ನು ಕಾಳು ಚಟ್ನಿ ಕಾಳು ಎಲ್ಲನೂ ಮಾರವನೆ.
ಹ್ಞೂ ಸರಿ ಆಯಿತು, ಹೋಯ್ತೀನಿ ಮತ್ತೆ.
ನೀನೆಲ್ಲೂ ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು?
ಇಲ್ಲ, ಮಳೆ ಅಂದ್ಬಿಟ್ಟು ಕರಿತಿತ್ತಿಲ್ವಲ್ಲ, ಇನ್ನು ನಾನುವೇ ಅವರು ಫೋನ್ ಮಾಡ್ಸದ ಬಂದರೆ ಏನು ತಿರ್ಗಾ ಕೆಲ್ಸಕ್ಕೆ ಹೋಗಕ್ಕಿಲ್ಲ. ಒಮ್ಮೆ ಎಲ್ಲನೂ ಅದೇನು ನೋಡ್ಕೊಂಡು ಮುಗಿಸ್ಕೊಂಡು ಅವ್ರು ಬಂದ್ಬಿಟ್ಟು ಹೋಗ್ಲಿ ಅಂತ ನನಗೂ ನೀನು ಹೇಳ್ದಾಗಿಂದ ಯಾವಾಗ ಬಂದರು ಅನ್ನಂಗೆ ಆಗ್ಬಿಟ್ಟದೆ. ಒಳ್ಳೆ ಸಂಬಂಧ ಅಂತಿದಿ, ಅಷ್ಟು ಆಸ್ತಿ ಬದುಕಟ್ಟದ ಅಂತಿದಿ, ಬುಡಕಾತದ ಹೆಂಗೋ. ಒಳ್ಳೆ ಧರ್ಮ ಬರಲಿ ನಿಂಗೆ.
ಆಯ್ತು ಬಿಡು, ಅದೆಲ್ಲ ಏನು.
ಸರಿ ಬರ್ತೀನಿ, ಏನಾರು ಫೋನ್ ಮಾಡಿದ್ರೆ ಹೇಳು.
ಹಾಂ ಸರಿ ಆಯಿತು.
ಹೇಳ್ಬಿಟ್ಟು ಬಂದ?
ಹ್ಞೂ ಹೇಳ್ದೆ ಕಣ್ರಿ, ಅವಾಗ ಹುಡುಗನ ಮನೆಯವ್ರಿಗೆ ಫೋನ್ ಮಾಡ್ತಾವ ಅಕ್ಕ ಅಲ್ಲಿ ನನ್ನ ಎದುರುಗಡೆನೆ. ಆಯಿತು ನಾಡ್ದು ಬರ್ತೀವಿ ನೋಡಕ್ಕೆ ಅಂತಂದ್ರು.
ಆ ನಾಡ್ದೆ ಬಂದರಂತ?
ಹ್ಞೂ ನಾಡ್ದೆ ಬರ್ತೀನಂದ್ರು ಬರಲಿ ಬಿಡು. ಏನು ಮಾಡ್ಕೋಬೇಕು, ಮಾಮೂಲಿ ಕಾಫಿ ಟೀ ಕೊಡೋದು ಅಷ್ಟೇ ತಾನೆ. ಅವ್ರು ಬಂದು ನೋಡ್ಕೊ ಹೋದ್ರೆ ನಾವು ಹೋಗಿ ನೋಡ್ಕೊ ಬರ್ಬೋದು ಹೆಂಗೆ ಏನು ಅಂತ. ಅವ್ರಿಗೆ ನಮ್ಮ ಮಗಳು ಇಷ್ಟ ಆದರೆ ನೋಡೋದು ಹೆಂಗೋ ದಬಾಯಿಸ್ಬಿಡಕ್ಕಾಯ್ತದೆ ಅಲ್ವಾ?
ಹ್ಞೂ ಸರಿ ಬಿಡು ಆಯಿತು. ಬಂಗಾರಿ ನೋಡಕ್ಕೆ ಬಂದಾಗ ಬಂಗಾರಿನೂ ಇರಬೇಕಲ್ಲ.
ಹ್ಞೂ ಫೋನ್ ಮಾಡ್ಬೇಕೀಗ ಅವಳಿಗೆ ಬಾ ಅಂತ. ಇಲ್ಲ ನಾಳೆಗೆ ನಾನೇ ಹೋಗಿ ಕರ್ಕೊ ಬಂದ್ಬಿಡ್ತೀನಿ.
ನೀನೇ ಓದಿಯಾ?
ಹ್ಞೂ ಹೋಯ್ತೀನಿ, ನೀನು ಬರೋಕಿಲ್ಲ ಗಿರಕಿಲ್ಲ ಅಂದ್ರೆ ಅವಳು ಅವಳಿಗೆ ಏನು ಹೇಳಕ್ಕಿಲ್ಲ, ಗಂಡನ ಕಡೆಯವ್ರು ಬರ್ತಾರೆ ಅಂತ ಸುಮ್ಮನೆ ಬಾ ಅಂತ ಅಂತೀನಿ ನೋಡದ.
ಫೋನ್ ಮಾಡು, ಅವಳೇ ಬರ್ತಾಳೆ. ನೀನು ಬೇರೆ ಏನೋದಿ?
ನೋಡ ತಡಿ ಹಂಗೆ ಅಂತೀನಿ. ಅವಳ ತಪ್ಪು ಫೋನ್ ಇಲ್ವಲ್ಲ, ಅದು ಯಾರ್ಕೋ ಅದೇ ವಾರ್ಡನಿಂದ ಮಾಡ್ತಾ ಇದ್ಲು. ಗೊತ್ತಾಗ ನಾಳೆಗೆ ನಾನೇ ಹೋಗಿ ಕರ್ಕೊ ಬರ್ತೀನಿ.
ಹಾಂ ಆಯಿತು ಬಿಡು. ಲೇ ಆಮೇಲೆ ನಾಡ್ದು ಗಂಡನ ಕಡೆಯವ್ರು ಬಂದಾಗ ನಿಮ್ಮ ಅವ್ವನ್ನೂ ನಿನ್ನ ತಮ್ಮ ನಿನ್ನ ತಮ್ಮನ ಹೆಂಡ್ತಿ ಕರಿಬೇಡ್ವಾ? ಏನು ಮಾಡೋದು?
ಉಣ್ಕಂಡ್ರಿ, ನಾನು ಅದನ್ನೇ ಯೋಚನೆ ಮಾಡ್ತಾವನಿ.
ಏನು ಮಾಡೋದು ಅಂತ ಕರಿದಾನೆ ಇರಕ್ಕಾಗದ, ಇನ್ನು ಏನು ಅನ್ಕೊಳಕಿಲ್ಲ. ಬಂದರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಾವು ನಮ್ಮ ಒಂದು ಮಾತು ಕರಿಬೇಕು ತಾನೆ. ಅವ್ವ ಚೆನ್ನಾಗಿ ಮಾತಾಡ್ತಾಳೆ ಏನಿಲ್ಲ ನನ್ನ ಜೊತೆ, ಆದ್ರೆ ರೋಜಾ ಮಯಸ ಹೆಂಗ್ ಮಾತಾಡೋರು ಅಂತ ಭಯ, ಏನಂದಾರೋ ಏನು ಅಂತ ಕರಿದಾನೆ ಇರಕ್ಕೂ ಆಯ್ಕಿಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾನೆ. ಅವ್ರು ಇಲ್ದಾನೆ ನಾವು ನಾವೇ ಇಬ್ರೇ ಏನು ಮಾಡೋಕ್ಕಾಗದು? ನನ್ನ ತಮ್ಮ ನನ್ನ ಜೊತೆ ಮಾತಾಡಕ್ಕಿಲ್ವಲ್ಲ, ಹೋಗಿ ಹೇಳ ನಂಗಂತ. ಅದು ಬಂಗಾರಿ ನೋಡಕ್ ಗಂಡನ ಕರೆಯರ್ ಬರ್ತಾರೆ, ಬನ್ನಿ ಅಂತ ಕರಿಯನ.
ನಿನ್ನಿಷ್ಟ.
ಕರಿದಾನೆ ಇದ್ರೆ ಸರಿ ಬಂದದ. ಆಮೇಲೆ ಮದ್ವೆಗಿದ್ವಿ ಅಂತ ಏನೋ ಒಪ್ಕೊಂಡು ಫಿಕ್ಸ್ ಆಗೇ ಬಿಡ್ತು ಅನ್ಕೋ. ಆಮೇಲೆ ಮದ್ವೆಗೆ ಕರಿದಂಗೆ ಇದ್ದಕ್ಕ ಇರಕ್ಕದ. ಮದ್ವೆ ಕರೆದ್ರೆ ಅಯ್ಯೋ ಯಾವಾಗಲೇ ಕರೆದಿಲ್ಲ ಇವಾಗೇನು ಅಂತಾರೆ. ಅದಕ್ಕೆ ಅವ್ರು ಬಿಟ್ಬಿಟ್ಟು ಏನು ಮಾಡೋದು ಬೇಡ, ಏನಾರು ಅನ್ಲಿ ಕರ್ದೆ ಬಿಡೋದ ಅಂತ ಅನ್ಕೊಂಡಿನಿ ಅಲ್ವಾ?
ಹ್ಞೂ ಸರಿ ಸರಿ ಆಯಿತು, ಹ್ಞೂ ಹೋಗಿ ಕರಿಮಂತೆ.
ಹೋಯ್ತೀನಿ ಒಬ್ಳೇ, ನೀನು ಬರ್ಬೇಡ, ನೀನು ಎತ್ತಿಗೆ ಬೆಂಕಿ ಹಾಕ ಎಲ್ಲದಕ್ಕೂ ನನ್ನೇ ಕಳ್ಸು ಮುಂದಕ್ಕೆ, ಎಲ್ಲದಕ್ಕೂ ಮಾಡು ಹೋಗು, ಇದೇ ನಿಂದು. ನಾನು ಮಾಡ್ತೀನಿ, ನನ್ನ ಬಾಯ ಬರೋಕಿಲ್ಲ.
ಅಯ್ಯೋ ನಾನೇನು ಹೋಗಿ ಕೇಳೋನೆ, ನಾನು ಕೇಳಿದ್ರೆ ಬಂದ್ಬಿಟ್ಟಾರಾ? ನೀನಾದರೆ ಮನೆ ಮಗಳು, ಕರೆದ್ರೆ ಬಂದರೂ ಬರ್ಬೋದಪ್ಪ.
ನಾನೊಬ್ಳು ಹೋಗೋದು ಬೇಡ, ನೀನೊಬ್ಬ ಹೋಗೋದು ಬೇಡ, ಇಬ್ರು ಹೋಗೋದು ನಡಿ. ಏನು ಮಾಡ್ಬಿಟ್ಟಾರು ಏನು ಬೋದ್ರೆ ಬೈತಾನೆ ಅಷ್ಟೇ ತಾನೇ. ಅವ್ವ ಅಂತೂ ಬೈಕಿಲ್ಲ, ಅವತ್ತು ನನ್ನ ಕಾವಲೆ ತಾವು ಮಾತಾಡಿಸ್ದೆ, ಚೆನ್ನಾಗೆ ಮಾತಾಡಿದ್ಲು ಮಾತಾಡ್ತಾಳವ್ವ. ಆದರೆ ಈ ರೋಜಾ ಮಯಸ ಏನಂದಾರೋ ಏನೋ ಅಂತ ಭಯ ಅಷ್ಟೇ. ಏನಾರು ಅನ್ಲಿ ಏನಾರು ಬೈಲಿ, ನಮ್ಮ ಕರ್ತವ್ಯ ನಾವು ಮಾಡೋದ ಅಲ್ವಾ?
ಹ್ಞೂ ಸರಿ ಸರಿ ಆಯಿತು ಬಿಡು, ಹೋಗಿ ಕರಿಯದ.
ಇನ್ನೇನು ನಾವು ಮದುವೆ ಫಿಕ್ಸ್ ಆದ್ರೆ ಎಲ್ಲನೂ ಮಾಡೋಕ್ಕಾಯ್ತದ? ನಿನ್ ಕಟ್ಕೊಬಿಟ್ಟು ನಾನು ಮಾಡೋದೇ, ಅವನಾದ್ರೆ ಚೆನ್ನಾಗಿ ಓಡಾಡ್ಕೊಂಡು ಬುದ್ಧಿವಂತ ಎಲ್ಲನೂ ಮಾಡ್ತಾನೆ. ನನ್ ಕಟ್ಕೊಂಡು ಏನಪ್ಪ ಮಾಡೋದು ನಾನು?
ಓ ಹಂಗಾರೆ ನನ್ನ ದಡ್ಡ ಅಂತೇದಿ.
ಇಲ್ಲ, ಭಾರಿ ಬುದ್ಧಿವಂತ ನೀನು, ಎಲ್ಲದಕ್ಕೂ ನಾನು ಮುಂದಕ್ಕೆ ಬಿಡ್ತಿದ್ದಿ, ಮಾಡಿ ನಡಿ ಹೋಗ್ ನಡಿ ಅಂತ. ನೀನ್ ಕಟ್ಕೊಂಡು ನಾನು ಮದುವೆನೂ ದಬಾಕ್ತೀನಿ. ಹೆಂಗೋ ಮಯಸ ಏನಾರು ಒಪ್ಕೊಬಿಟ್ರೆ ಅವನೇ ಮುಂದೆ ನಿಂತು ಎಲ್ಲನೂ ಮಾಡ್ತಾನೆ, ಜವಾಬ್ದಾರಿ ಒಪ್ಕೊ ಮಾಡ್ತಾನೆ.
ಓಹೋಹೋ ಇನ್ನೂ ಅವನು ಬರ್ತೀನಿ ಅಂತಾನೆ ನೀನು ಮಾತಾಡ್ಸಾನೋ ಇಲ್ವೋ, ಇನ್ನು ಜವಾಬ್ದಾರಿ ಓದ್ಕೊಂಡು ಬೇರೆ ಮಾಡ್ತಾನೆ. ಅಯ್ಯ ಹೋಗಿ ಸುಮ್ಮನೆ, ಅದೆಲ್ಲ ಸುಳ್ಳು ಕಂತೆ ಅವ್ರು ಒಪ್ಕೊಳಕ್ಕಿಲ್ಲ. ಹಂಗೋ ಗಂಡನ ಕಡೆಯವ್ರು ಒಪ್ಕೊಂಡ್ರೆ ಒಂದು ದೇವಸ್ಥಾನದಲ್ಲಿ ತಾಳಿ ಕಟ್ಕೊಳ್ಸೋದು.
ಅದಾದ್ಮೇಲೆ ನೋಡಕ್ಕಾಯ್ತದೆ, ಫಸ್ಟ್ ಹೋಗಿ ಕರಿಯೋದ ಬಾ.
ಇವತ್ತೇಯಾ ಅವ್ರು ಬರೋದು ನಾಡ್ದಲ್ವಾ, ನಾಡ್ದೋಗಿ ಕರೆದ್ರಾಯ್ತು ಬಿಡು.
ಅಯ್ಯ ನೀನು ಎತ್ತಿಗೆ ಬೆಂಕಿ ಹಾಕ, ನಾಡ್ ಕರ್ದನಂತೆ ನಾಡ್ದು. ಗಂಡನ ಕಡೆಯವರೆಲ್ಲ ಬಂದು ಕುತ್ಕೋತಾರಲ್ಲ, ಆಗೋಗ್ ಕರ್ದ್ಯಾ ಬಂದವರೇ ಬಪ್ಪ ಅಂತ ಆದ ತಕ್ಷಣ ಓಡ್ ಬಂದ್ಬಿಡ್ತಾನೆ ಅಲ್ವಾ? ಬಾಯ ಮುಚ್ಕೊಂಡು ನಡಿ ಈಗ ಹೋಗದ, ನಾಡ್ದು ಬರ್ತಾರೆ ಬನ್ರಪ್ಪ ಅಂತ ಅನ್ನೋದ. ಬರೀಕಿಲ್ಲ ಗಿರಕಿಲ್ಲ ಅಂತಾನೆ ಅಂತಾನೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಆದ್ರೂ ಹೇಳದ ಹಿಂಗೆ ಹಿಂಗೆ ಯಾರಿದ್ದಾರೆ ನಮಗೆ ನೀವೇ ಬಂದು ನೋಡ್ಕೊಂಡ್ ಮಾಡ್ಬೇಕು ಅಂತ ಅವಂಗುವೆ ಅವನಿಗುವೆ ರೋಜುಂಗು ಎಲ್ಲರಿಗೂ ಹೇಳದ, ಸರಿಯಾ?
ಆಯಿತು ಬಿಡ್ಲೆ, ನನ್ನ ಮೇಲೆ ಯಾಕೆ ಹಿಂಗೆ ಜಗಳಕ್ಕೆ ಬಂದು ನೀನು? ನಡಿ ಆಯಿತು
ಆಪತ್ತಿಸ್ತಾನೆ ಹಂಗೆ ಹಿಂಗೆ ಅಂತ.
ಆಯಿತು ನಡಿ, ನನಗೇನು ಈಗಲೇ ಹೋಗೋದು ನಡಿ.
ಈಗ ಎಲ್ಲ ಮನೆ ತಾವ ಇದ್ಬಿಟ್ಟಾರ, ಅವ್ವ ಇರ್ತಾಳೆ, ಅವ್ವನೂ ಎಲ್ಲ ಹೊಸ ಗಿಸ ಇಟ್ಕೊ ಹೋಗಿರ್ತಾಳೆ, ರೋಜಾ ಒಬ್ಳು ಮನೇಲಿ ಇರ್ತಾಳೆ ಅಷ್ಟೇ. ಸಂದೆ ಪತ್ತಿಂದ ಹೋಗದ ಎಲ್ಲ ಮನೇಲೇ ಇರ್ತಾರೆ.
ನೋಡು ಮತ್ತೆ ಹಂಗು ಅಂತಿದ್ದಿ ಹಿಂಗು ಅಂತಿದ್ದಿ.
ಅಪ್ಪ ಮರೆ, ನೀನು ಜಾಸ್ತಿ ಮಾತಾಡ್ಬೇಡ, ನಾನು ಹೇಳ್ದಂಗೆ ಮಾಡು, ನಾನು ಕರ್ದಾಗ ಬಾ ಅಷ್ಟೇ. ನಿನ್ ಜೊತೆ ಆಡಿ ಆಡಿ ಹುಚ್ಚು ಬರ್ತದ ನನಗೆ. ಮತ್ತೆ ಕೆಲ್ಸಕ್ಕೆ ಹೋಗ್ನಿಲ್ಲ ಕರೆದ್ರಲ್ಲ,
ಏ ಹೊಸಿ ಮೈ ಕೈ ನೋಕಲೆ ಅದಕ್ಕೆ.
ದಿನದುದ್ದಕ್ಕೂ ಇದೇ ಮಾಡ್ಕೊಬಿಟ್ಟೆ ನೀನು. ಆಗಿಂದ ಮೈ ಬಗ್ಸ್ ದುಡ್ದಿದ್ರೆ ಸರಿಯಾಗದು. ಏನ್ ಮಾಡಿ ನನ್ನ ತಕ ನಾನೇ ಮಾಡ್ಕೋಬೇಕು. ನಿನ್ ಜೊತೆ ಸೇರ್ಕೊಂಡು ನಾನು ಹಂಗೆ ಆಡ್ತಿದ್ನಲ್ಲ, ನನಗೇನೋ ಕೆಲಸ ಇಲ್ಲ, ಕರ್ದಿಲ್ಲ ಅದಕ್ಕೆ ಹೋಗಿ. ನೀನ್ ಕರೆದ್ರುವೆ ಏನು ಬರ್ಬಾದ್ ರೋಗ ಬಂದಿರೋದು ನಿನಗೆ ಹೋಗಕ್ಕೆ? ತೋರಿಸ್ಬಿಡ್ತೀಯಲ್ಲ ನಿನ್ ಬುದ್ಧಿಯ. ನಾನೇನೋ ಒಂದು ಆಟ ಚಲ್ವಾಗಿ ಹೆಂಗೋ ಕಷ್ಟಪಟ್ಟಿದ್ದ ದುಡ್ಡೇ ನಮ್ತ ಇರಕ್ಕಿಲ್ಲ, ಇನ್ನು ಬೇರೆ ದುಡ್ಡಿದ್ದದ ಅನ್ಬಿಟ್ಟು ನಾನು ಅರ್ತ್ಕೊಂಡು ಕಷ್ಟಪಟ್ಟು ದುಡಿತಾವನಿ.
ನೋಡ್ ಸುಮ್ಮನವ, ನಿನ್ ಬುದ್ಧಿ ಇನ್ನೂ ಬಿಟ್ಟಿಲ್ವಲ್ಲ.
ಅಯ್ಯೋ ಒಯ್ತೀನಿ ಕಣ್, ಸುಮ್ಮನಿರು ಮರಾಗಿತ್ತಿ ನಾಳೆಯಿಂದ.
ನಾಳೆಯಿಂದ ಇವತ್ತೇನಾಗಿತ್ತು? ಚೆನ್ನಾಗಿ ಕುಂತಿದ್ಯಲ್ಲ ಗುಂಟ್ಕೊಳ್ದಂಗೆ, ಹೋಗಿದ್ರೆ ಆಯ್ತಿತ್ತಿಲ್ವಾ? ಅಲ್ಲಿ ಕುತ್ಕೊಂಡು ಮೊಟ್ಟೆ ಕಾನೇನೋ. ಓ ನಾನು ಇವನಲ್ಲ, ಅದಕ್ಕೆ ಹೊಟ್ಟೂರ್ ಬಂದ್ಬಿಟ್ಟಿದೇನೋ. ಅವಳು ಮಾತ್ರ ಮನೇಲಿ ಅವಳೆ, ನಾನೇ ಹೋಗನೆ ಅಂತ ಅಲ್ವಾ? ನಿನ್ ಬುದ್ಧಿ ನಂಗೆ ಗೊತ್ತಿಲ್ವಾ? ಎಂತ ನನ್ ಮಗ ನೀನು ಅಂತ. ಹೋಗೋಗು, ನಿನ್ನಂಗೆ ಬುದ್ಧಿ ಕಲ್ತ್ಕೊಬಿಟ್ರೆ ಉದ್ದಾರ.
ಇವಳ್ಗೊಂಥರ ನನಗೆ ಮೈ ಕೈ ನೋವು ಅಂತ ಉಳ್ಕೊಂಡ್ರೆ ಏನೇನೋ ಅನ್ಕೋತಾಳೆ. ನಾನೇ ಮಾಡೋಣ ಅನ್ಕೊಂಡ್ರೆ ಹೋಗು.
ಹ್ಞೂ ಅನ್ಕತೀನಿ ಅನ್ಕತೀನಿ, ಗೊತ್ತಿಲ್ಲ ನಿನ್ ಬುದ್ಧಿ ನನಗೆ. ಅವತ್ತಿಂದ ಪಡ್ಕತೆ ಅವನಿ. ಬೇಡ, ಇಷ್ಟು ದಿನ ಪಟ್ಟಿದ ಕಷ್ಟ ಸಾಕು, ಹಂಗ್ ದುಡ್ಡು ಸಿಗ್ತದೆ ಹಿಂಗ್ ದುಡ್ಡು ಸಿಗ್ತದೆ, ಕೂತ್ಕೊಂಡ್ ತಿನ್ಬೋದು, ಅವ್ರು ಕೇಳ್ಬೇಕು ಇವ್ರು ಕೇಳ್ಬೇಕು, ಅದನ್ನೆಲ್ಲ ಬಿಟ್ಬಿಟ್ಟು ಮರ್ಯಾದಿಂದ ಕಷ್ಟಪಟ್ಟು ದುಡಿಯೋದ ಅಂತ ಗಿಣಿಗೆ ಹೇಳಂಗೆ ಹೇಳಿನಿ. ನಾಳೆ ತೆಗೆದ್ಬಿಟ್ಟಿದ್ಯಲ್ಲ ನಿನ್ ಚಾಲ. ನಾನೇನೋ ಒಂದು ಒಳ್ಳೆ ಮನುಷ್ಯರಾಗ ಬಾಳದ, ಇಷ್ಟು ದಿನ ಬೆಲೆ ಐತಿತ್ತಿಲ್ಲ, ಇನ್ ಮುಂದಾರ ನಮಗೆ ಬೆಲೆ ಸಿಗ್ತದೆ ಅಂತ ನಾನು ಅನ್ಕೊಂಡ್ರೆ ದರಿದ್ರ ದರಿದ್ರ ನೀನು ದರಿದ್ರ ಜೊತೆಲೆ ಕತ್ಕೊಂಡು ಏನ್ ಮುಂದರಕ್ಕಾದದು?
ಏಯ್ ಹೋಗಿ ಸುಮ್ಮನೆ, ಏನು ಬೆಳ ಬೆಳಗ್ಗೆನೆ ಜಗಳಕ್ಕೆ ಬಂದಿರುವೆ? ಏನು ಮನೇಲಿ ಕುತ್ಕೊಂಡ್ರೆ ನೆಮ್ಮದಿನೇ ಕೊಡೋಕಿಲ್ಲ, ಬೈತಾ ಇರ್ತಾಳೆ.
ಇನ್ಯಾರ ಮನೇಲಿ ಕುತ್ಕೊಂಡರು ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಾರ ನಾನು. ಈಗ ಎತ್ತಗೋಯ್ತಿತ್ತು ಸಾಯಕ್ಕೆ.
ಆ ಮನೆಯೊಳಗೆ ಎಲ್ಲಿರಕ್ಬಿಟ್ಟು ನೀನು ಎಲ್ಲೋ ಹೋಯ್ತೀನಿ ಬಿಡು.
ಈ ಚೆನ್ನಾಗಿ ಅವನೇ ಕೆಲ್ಸಕ್ಕೆ ಹೋಗ್ರು ಹೋಗ ಅವನಿಗೆ. ನಾನು ಉಳ್ಕೊಂಡಿನಲ್ಲ ಅದಕ್ಕೆ ಉಳ್ಕೊಂಡವನೇ, ನನಗೆ ಗೊತ್ತು ಇವನ್ ಬುದ್ಧಿ ಹಂಗೆ ಅಂತ. ಇವನ್ ಜೊತೆ ಆಡಿ ಆಡಿ ಸಾಕಾಯ್ತದೆ. ನಾನೇನೋ ಒಳ್ಳೇದಾಗಿ ಬದುಕಲ್ಲ ಅಂದ್ರೆ ಇವನು ಆಯ್ಕೆಲ್ಲ ಅಂತಾನೆ. ಹ್ಞೂ ಸಂಜೆಗೆ ಹೋಗ್ಬಿಟ್ಟು ಅವನಿಗೆ ಮಯಸ್ಸಂಗೆ ಅಜ್ಜಂಗೆ ಎಲ್ಲರಿಗೂ ಹೇಳ್ಬಿಟ್ಟು ನಾಡ್ದು ಗಂಡನ ಕಡೆ ಬರ್ತಾರೆ ಬಂಗಾರಿಗೆ ಬನ್ನಿ ಅಂತ ಕರಿಬೇಕು. ಅವ್ರು ಬಂದರೆ ಸರಿ ಆಯ್ತದೆ. ಬಂದರೆ ಏನು ಮಾಡೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕರಿಬೇಕು, ಬಂದರೆ ಸರಿ ಆಯ್ತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.